ಬಂದಿರುವ ಸಂಬಂಧದ ಪ್ರಸ್ತಾಪ ಅರುಂಧತಿಯ ಅಕ್ಕ ಪಾರ್ವತಿಯದ್ದು ಎಂದು ಪದ್ಮನಾಭಯ್ಯನವರ ಮನೆಗೆ ಬರುವವರೆಗೆ ಮಾಧವಿಯವರಿಗಾಗಲಿ ಇಲ್ಲ ಶಿವಾನಂದನಿಗಾಗಲಿ ತಿಳಿದಿರಲಿಲ್ಲ. ಪಾರ್ವತಿ ರೂಪವತಿ, ಸುಸಂಸ್ಕೃತ ಮನೆತನದ ಹೆಣ್ಣು. ಅದೂ ಅಲ್ಲದೆ ಅರುಂಧತಿಯ ಅಕ್ಕ. ತಂಗಿಗಿರುವ ಗುಣವೇ ಅಕ್ಕನಿಗೂ ಇರಬಹುದಲ್ಲವೇ? ಅರುಂಧತಿಯ ಸಹನೆ, ತಾಳ್ಮೆ, ಸನ್ನಡತೆ, ಅವಳು ಮಕ್ಕಳನ್ನು ತಿದ್ದಿದ ರೀತಿ ಇವೆಲ್ಲವೂ ಶಿವಾನಂದನಿಗೆ, ಮಾಧವಿಯವರಿಗೆ ಇಬ್ಬರಿಗೂ ಬಹಳವಾಗಿ ಮೆಚ್ಚುಗೆಯಾಗಿತ್ತು. ಈಗ ಪಾರ್ವತಿ ಅರುಂಧತಿಯ ಅಕ್ಕ ಎಂದು ತಿಳಿದು ಸಂತೋಷವಾಗಿತ್ತು. ಶಿವಾನಂದನಿಗೆ ಎರಡು ಮಕ್ಕಳಿರುವ ವಿಷಯ, ಮನೆಗೆ ಬರುವ ಹೆಣ್ಣು ಆ ಮಕ್ಕಳಿಗೆ ತಾಯಿಯ ತಾಯಿಯಾಗಿಯೂ ಬರಬೇಕು ಎನ್ನುವ ವಿಷಯವನ್ನು ಮಾಧವಿಯವರು ಮತ್ತೊಮ್ಮೆ ಪಾರ್ವತಿಗೆ ತಿಳಿಸಿದ್ದರು. ಆಯಿತು ಎನ್ನುವಂತೆ ತಲೆಯಾಡಿಸಿದ್ದಳು ಪಾರ್ವತಿ. ಎರಡೂ ಕಡೆಯಿಂದ ಈ ಮದುವೆಗೆ ಒಪ್ಪಿಗೆಯಾಗಿದ್ದರಿಂದ ನಿಶ್ಚಿತಾರ್ಥದ ಮುಹೂರ್ತವನ್ನು ಅಂದೇ ಗೊತ್ತು ಮಾಡಿದ್ದರು. ಮಗಳ ಮದುವೆ ಗೊತ್ತಾಗಿದೆಯೆಂದು ಸಂಭ್ರಮಿಸಬೇಕೋ ಇಲ್ಲ ಎರಡನೇ ಸಂಬಂಧ ಎಂದು ಬೇಸರಿಸಬೇಕೋ ಎಂದು ತಿಳಿಯದ ಅತಂತ್ರ ಪರಿಸ್ಥಿತಿಯಲ್ಲಿದ್ದ ಪದ್ಮನಾಭಯ್ಯ ಹಾಗೂ ಸುಶೀಲ ನಿಶ್ಚಿತಾರ್ಥಕ್ಕೆ ಎಲ್ಲ ಸಿದ್ಧತೆಗಳು ನಡೆಯುತ್ತಿದ್ದವು. ಆ ದಿನ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ ಎಂದು ಹೋಗಿದ್ದ ಪಾರ್ವತಿ ವಾಪಸ್ಸಾಗಿರಲಿಲ್ಲ. ಎಲ್ಲಿ ಹೋದಳು, ಏನಾದಳು ಒಂದೂ ತಿಳಿದಿರಲಿಲ್ಲ. ಮನೆಯವರಿಗೆಲ್ಲರಿಗೂ ಗಾಬರಿ. ದೇವಸ್ಥಾನಕ್ಕೆ ಹೋಗಿ ಶೇಖರ್ ವಿಚಾರಿಸಿಕೊಂಡು ಬಂದಿದ್ದ. ಅಲ್ಲಿನ ಅರ್ಚಕರನ್ನು ಕೇಳಿದರೆ ಪಾರ್ವತಿ ಇಂದು ಗುಡಿಗೆ ಬಂದೇ ಇರಲಿಲ್ಲ ಎಂದರು. ಅವಳಿಗೆ ಕರೆ ಕರೆ ಮಾಡಿಯಾದರೂ ವಿಚಾರಿಸೋಣವೆಂದರೆ ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದಳು ಪಾರ್ವತಿ. ಅವಳ ಗೆಳತಿಯರ ಬಳಿ ವಿಚಾರಿಸಿದರೂ ಎಲ್ಲೂ ಯಾವ ಸುಳಿವೂ ಸಿಕ್ಕಿರಲಿಲ್ಲ. ಇನ್ನೇನು ಮಾಡುವುದು, ಪೊಲೀಸ್ಗೆ ದೂರು ಕೊಡುವುದೊಂದೇ ದಾರಿ ಎಂದು ಮನೆಯವರೆಲ್ಲರೂ ತೀರ್ಮಾನಿಸಿದರು. ಆಗಲೇ ಶೇಖರ್ನ ಫ್ಯಾಕ್ಟರಿ ಓನರ್ ರಾಘವಚಂದ್ರ ಕಾಲ್ ಮಾಡಿದ್ದರು. ಅವರು ಹೇಳಿದ ವಿಷಯವನ್ನು ಕೇಳಿ ಶೇಖರ್ ಹಾಗೆಯೇ ಸ್ತಬ್ಧವಾಗಿ ನಿಂತುಬಿಟ್ಟ. ಏನಾಯಿತು ಶೇಖರ್, ಯಾರದ್ದು ಫೋನ್ ಎಂದು ಕೇಳಿದರು ಸುಶೀಲಾ. ಅಮ್ಮ, ಪಾರು ನಮ್ಮ ಫ್ಯಾಕ್ಟರಿ ಓನರ್ ರಾಘಚ ರಾಘಚಂದ್ರವರ ಮಗ ಸಾರ್ಥಕ್ನನ್ನು ಮದುವೆಯಾಗಿದ್ದಾಳಂತೆ. ಈಗ ದನಿಗಳು ಕಾಲ್ ಮಾಡಿದ್ರು. ಈ ಕೂಡಲೇ ಬಾ ಎಂದು ನನ್ನನ್ನು ಕರೆದಿದ್ದಾರೆ. ಏನು ವಿಷಯ ಅಂತ ನೋಡಿಕೊಂಡು ಬರುತ್ತೇನೆ ಎಂದವನು ಆತುರಾತುರವಾಗಿ ರಾಘವಚಂದ್ರರವರ ಮನೆಯ ಕಡೆಗೆ ಹೊರಟ. ಸುಶೀಲಾ ಅವರಿಗಂತೂ ಎದೆಯೇ ಒಡೆದು ಹೋದಂತಾಯಿತು. ಪಾರು ಮದುವೆಯಾದಳೆ, ಯಾರಿಗೂ ಹೇಳದೆ ಕೇಳದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅವಳಿಗೆ ನಿಶ್ಚಿತಾರ್ಥ ಗೊತ್ತಾಗಿದೆ. ಹೀಗಿರುವಾಗ ಸಾರ್ಥಕನನ್ನು ಮದುವೆ ಯಾಕೆ, ಏನೂ ಒಂದೂ ತಿಳಿಯಲಿಲ್ಲ ಸುಶೀಲಾರಿಗೆ. ವಿಷಯ ತಿಳಿದ ಮನೆಯವರೆಲ್ಲರೂ ಚಿಂತಾಕ್ರಾಂತರಾಗಿದ್ದರು. ಅಲ್ಲಿ ಏನಾಗಿದೆ ಎನ್ನುವ ಊಹೆಯೂ ಯಾರಿಗೂ ಇರಲಿಲ್ಲ. ಶೇಖರ ಬರುವವರೆಗೂ ಕಾಯುವುದೊಂದೇ ಅವರಿಗಿದ್ದ ದಾರಿಯಾಗಿತ್ತು. ಏನಾಯ್ತ್ರಿ, ಪಾರು ಹೇಗಿದ್ದಾಳೆ, ಈ ಮದುವೆ? ಶೇಖರ್ ಬಂದ ತಕ್ಷಣ ವಿಚಾರಿಸಿದಳು ರೋಹಿಣಿ. ಶೇಖರ, ಪಾರ್ವತಿಯಲ್ಲಿ ಏನಾಯ್ತು ಅವಳಿಗೆ ಎಂದು ಗಾಬರಿಯಿಂದ ಕೇಳಿದರು ಸುಶೀಲಾ. ಅವಳಿಗೆ ಏನಾಗುತ್ತಮ್ಮ, ಆಗೋದೇನಾದರೂ ನಮಗೆ, ಛೇ, ಎಲ್ಲ ನಮ್ಮ ಕರ್ಮ ಎಂದ ಶೇಖರನ ಮಾತುಗಳು ಯಾರಿಗೂ ಅರ್ಥವಾಗಲಿಲ್ಲ. ಏನಾಯ್ತೆಂದು ಬಿಡಿಸಿ ಹೇಳೋಣ ಎಂದು ಕೇಳಿದಳು ಅರುಂಧತಿ. ಏನು ಹೇಳೋದು ಅರು, ಪಾರ್ವತಿ ಯಾರಿಗೂ ಹೇಳದೆ ಕೇಳದೆ ಸಾರ್ಥಕನನ್ನು ಮದುವೆಯಾಗಿದ್ದಾಳೆ. ನಾವಿಲ್ಲಿ ಅವಳ ನಿಶ್ಚಿತಾರ್ಥದ ತಯಾರಿಗಳನ್ನು ಮಾಡಿಕೊಳ್ಳುತ್ತಿದ್ದೇವೆ.
ಅಲ್ಲಿ ಎಲ್ಲರ ಮುಂದೆ ಯಾಕೆ ಹೀಗೆ ಮಾಡಿದೆ ಎಂದು ಕೇಳಿದರೆ, ನನಗೆ ನೀವು ನಿಶ್ಚಯಿಸಿದ ಸಂಬಂಧ ಒಪ್ಪಿಗೆ ಇರಲಿಲ್ಲ, ನಾನು ಸಾರ್ಥಕನನ್ನು ಇಷ್ಟಪಡುತ್ತಿದ್ದೆ ಹೇಳಿದರೆ ನೀವು ಸಾರ್ಥಕನ ಮನೆಯವರು ಒಪ್ಪುತ್ತಿ ಒಪ್ಪುವುದಿಲ್ಲವೆಂದು ನನಗೆ ತಿಳಿದಿತ್ತು, ಹಾಗಾಗಿಯೇ ಯಾರಿಗೂ ಹೇಳದೆ ಮದುವೆಯಾದವು ಎಂದಳು ಎಂದು ಹೇಳಿದ ಶೇಖರ್. ಏನು, ಪಾರ್ವತಿ ಬೇರೆ ಯಾರನ್ನೋ ಪ್ರೀತಿಸುತ್ತಿದ್ದಳೆ? ಹಾಗಾದರೆ ಶಿವಾನಂದನೊಂದಿಗೆ ಮದುವೆ ಯಾಕೆ ಒಪ್ಪಿದಳು? ಅವಳೇ ತಾನೇ ಎರಡನೇ ಸಂಬಂಧವಾದರೂ ಪರವಾಗಿಲ್ಲ, ನನಗೆ ಒಪ್ಪಿಗೆ ಇದೆ ಎಂದವಳು ಈಗ ಎಂದು ಹೇಳುತ್ತಾ ಅಲ್ಲೇ ಕುಸಿದು ಕೂತರು ಪದ್ಮನಾಭಯ್ಯ. ಗೊತ್ತಿಲ್ಲಪ್ಪ, ಅವಳ ಮನಸ್ಸಲ್ಲಿ ಏನಿತ್ತು, ಒಟ್ಟಿನಲ್ಲಿ ನಾವ್ಯಾರೂ ತಲೆ ಎತ್ತದಂತೆ ಮಾಡಿದ್ದಾಳೆ. ಈಗ ಮಾಧವಿಯವರಿಗೆ ಏನೆಂದು ಉತ್ತರಿಸುವುದು? ಈ ವಿಷಯ ತಿಳಿದರೆ ಅವರು ನಮ್ಮನ್ನು ಸುಮ್ಮನೆ ಬಿಡ್ತಾರಾ? ಅವರ ಹಿರಿಮಗ ದಾಮೋದರ್ ಅವರಂತೂ ಮೊದಲೇ ಆ ಮನುಷ್ಯ ಸರಿಯಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಹಾಗಿರುವಾಗ ಮದುವೆ ಗೊತ್ತಾಗಿರುವ ವಿಷಯ ಎಲ್ಲರಿಗೂ ಹೇಳಿಯಾಗಿದೆ. ಇನ್ನು ಅವರಂತೂ ಸಾಹುಕಾರರು, ನಿಶ್ಚಿತಾರ್ಥದ ಸಿದ್ಧತೆಗಳನ್ನು ಜೋರಾಗಿಯೇ ಮಾಡಿಕೊಳ್ಳುತ್ತಿದ್ದಾರೆ. ಈಗ ಈ ವಿಷಯ ಅವರಿಗೆ ಗೊತ್ತಾದರೆ ಎಲ್ಲ ನಮ್ಮ ಹಣೆ ಬರಹ. ಈ ಪಾರ್ವತಿ ಇಲ್ಲಿ ಇರುವವರೆಗೂ ನಮ್ಮ ಜೀವ ಹಿಂಡಿದಳು, ಈಗ ದೂರ ಹೋದ ಮೇಲೂ ನೆಮ್ಮದಿ ಉಳಿಸಿಲ್ಲ ಎಂದ ಶೇಖರ್. ಮನೆಯಲ್ಲಿ ನೀರವ ಮೌನ ಆವರಿಸಿತ್ತು. ಮುಂದೇನು ಮಾಡುವುದೆಂದು ಯಾರಿಗೂ ತೋಚಲಿಲ್ಲ. ಸಾರ್ಥಕ್ ರಾಘವಚಂದ್ರರ ಒಬ್ಬನೇ ಮಗ, ಶ್ರೀಮಂತ, ನೋಡಲು ಸುಂದರವಾಗಿದ್ದ. ಪಾರ್ವತಿ ಫ್ಯಾಕ್ಟರಿಗೆ ಕೆಲಸಕ್ಕೆಂದು ಹೋಗುತ್ತಿದ್ದಾಗ ಇಬ್ಬರ ನಡುವೆ ಪರಿಚಯ ಸ್ನೇಹ ಬೆಳೆದಿತ್ತು. ಓನರ್ ಮಗು ಎನ್ನ ಕಾರಣಕ್ಕೆ ಪಾರ್ವತಿ ಅವನೊಂದಿಗೆ ಹೆಚ್ಚಿನ ಸಲಗೆಯಿಂದಿರುತ್ತಿರಲಿಲ್ಲ. ಆದರೆ ಸಾರ್ಥಕ್ ಪಾರ್ವತಿಯ ರೂಪಕ್ಕೆ ಲಾವಣ್ಯಕ್ಕೆ ಸೋತು ಹೋಗಿದ್ದ. ಅವಳನ್ನು ಮೆಚ್ಚಿದ್ದ. ಈ ವಿಷಯವನ್ನು ಅವಳಲ್ಲಿ ಹೇಳಿಕೊಂಡಿದ್ದ. ಆದರೆ ಇದರೊಳಗೆ ಪಾರ್ವತಿ ಶಿವಾನಂದನ ಸಂಬಂಧಕ್ಕೆ ಒಪ್ಪಿಗೆ ಸೂಚಿಸಿಯಾಗಿತ್ತು. ಸಾರ್ಥಕ್ ತನ್ನನ್ನು ಇಷ್ಟಪಡುತ್ತಿದ್ದಾನೆ, ಮದುವೆಯಾಗ ಬಯಸಿದ್ದಾನೆ ಎಂಬ ವಿಷಯ ಪಾರ್ವತಿಗೆ ತಿಳಿಯುತ್ತಲೇ ಅವಳ ಮನಸ್ಸು ಬದಲಾಗಿತ್ತು. ಸಾರ್ಥಕ್ ಕೂಡ ಶ್ರೀಮಂತ ಮನೆಯ ಹುಡುಗ, ಅವನ ತಂದೆಯ ಆಸ್ತಿಗೆಲ್ಲ ಏಕೈಕ ವಾರಸುದಾರ. ಹೀಗಿರುವಾಗ ಇವನನ್ನು ಬಿಟ್ಟು ಈಗಾಗಲೇ ಮದುವೆಯಾಗಿ ಎರಡು ಮಕ್ಕಳಿರುವ ಶಿವಾನಂದನನ್ನು ನಾನೇಕೆ ವರಿಸಲಿ? ಇಬ್ಬರನ್ನು ಅಳೆದು ತೂಗಿದರೆ ಎಲ್ಲ ರೀತಿಯಲ್ಲೂ ಸಾರ್ಥಕನೇ ವಾಸಿ ಎಂದುಕೊಂಡ ಪಾರ್ವತಿ ಅವನನ್ನು ಮದುವೆಯಾಗಲು ತೀರ್ಮಾನಿಸಿದ್ದಳು. ಮೊದಲಿನಿಂದಲೂ ತನ್ನ ಬಗ್ಗೆ ಮಾತ್ರ ಯೋಚಿಸುವ ಸ್ವಭಾವ ಪಾರ್ವತಿಯದ್ದು. ಈಗಲೂ ಹಾಗೆಯೇ ಮಾಡಿದ್ದಳು. ನಾನೇ ಶಿವಾನಂದನ ಮನೆಗೆ ಹೋಗಿ ಮಾತನಾಡಿ ಬರುತ್ತೇನೆ, ಇವೆಲ್ಲ ಫೋನಿನಲ್ಲಿ ಮಾತನಾಡುವ ವಿಷಯವಲ್ಲ ಎಂದರು ಪದ್ಮನಾಭಯ್ಯ. ಮಾವಯ್ಯ ಹೋಗುವಾಗ ಅರುಂಧತಿಯನ್ನು ಜೊತೆಗೆ ಕರೆದುಕೊಂಡು ಹೋಗಿ ನಮ್ಮ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಅವರನ್ನು ಚೆನ್ನಾಗಿ ತಿದ್ದಿದ್ದಾಳೆ ಎನ್ನುವ ಒಳ್ಳೆಯ ಅಭಿಪ್ರಾಯವಿದೆ. ಆ ಮನೆಯವರಿಗೆ ಅರುಂಧತಿಯ ಬಗ್ಗೆ ಕೊನೆಯ ಪಕ್ಷ ಅವಳ ಮುಖವನ್ನು ನೋಡಿಯಾದರೂ ನಮ್ಮನ್ನು ಕ್ಷಮಿಸಬಹುದು ಎಂದಳು ರೋಹಿಣಿ. ಅವಳ್ಯಾಕಮ್ಮ, ನಾನೊಬ್ಬನೇ ಹೋಗಿ ಬರುತ್ತೇನೆ ಎಂದ ಪದ್ಮನಾಭಯ್ಯನವರು ಹೇಳಿದರು. ಅತ್ತಿಗೆ ಹೇಳಿದ ಮಾತುಗಳನ್ನು ಸರಿಯೆನಿಸಿ ಅರುಂಧತಿಯು ತನ್ನ ತಂದೆಯ ಜೊತೆಗೆ ನಂದನವನ ಎಸ್ಟೇಟ್ಗೆ ಹೊರಟಿದ್ದಳು. ಅಂಜುತ್ತಲೇ ವಿಷಯವನ್ನು ಮಾಧವಿಯವರಿಗೆ ಹೇಳಿದರು ಪದ್ಮನಾಭಯ್ಯ. ಅದರ ಜೊತೆಗೆ ಕ್ಷಮೆಯನ್ನು ಕೇಳಿದರು. ಈ ವಿಷಯ ಮಾಧವಿಯವರಿಗೂ ಆಘಾತಕಾರಿಯಾಗಿತ್ತು. ತಮ್ಮ ಮಗನಿಗೆ ಮದುವೆ ಮಾಡಬೇಕು, ಮನೆಗೊಂದು ಹೆಣ್ಣು ಬಂದರೆ ಮತ್ತೆ ಈ ಮನೆ ಮೊದಲಿನಂತೆ ಲವಲವಿಕೆಯಿಂದ ಇರುವುದು ಎನ್ನುವುದು ಮಾಧವಿಯವರ ಕನಸಾಗಿತ್ತು. ಎಷ್ಟೋ ಹುಡುಕಾಡಿದ ಮೇಲೆ ಮನಸ್ಸಿಗೆ ಮೆಚ್ಚುವಂತಹ ಹುಡುಗಿ ಪಾರ್ವತಿ ಸಿಕ್ಕಿದ್ದಳು. ಆದರೆ ಈಗ ನಿಮ್ಮ ಹುಡುಗಿಗೆ ಈ ಸಂಬಂಧ ಇಷ್ಟವಿರಲಿಲ್ಲವೆಂದರೆ ಮತ್ತ್ಯಾಕೆ ಒಪ್ಪಿದಳು ರಾಯರೇ?
ಆಗಲೇ ಹೇಳಬಿಡಬೇಕಿತ್ತು. ನೀವೇನಾದರೂ ಅವಳ ಮೇಲೆ ಒತ್ತಡ ಹೇರಿದ್ದಿರೇ? ಛೇ, ಈಗ ಹೀಗೆ ಹೇಳಿದರೆ ನಾವೇನು ಮಾಡೋಣ ಎಂದು ಸ್ವಲ್ಪ ಕಟುವಾಗಿಯೇ ನುಡಿದಿದ್ದರು ಮಾಧವಿ. ಪದ್ಮನಾಭಯ್ಯನವರಿಗೆ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯಲಿಲ್ಲ. ಏನೂ ಹೇಳದೆ ಸುಮ್ಮನಾದರು. ಮಾಧವಿ ಪಕ್ಕದಲ್ಲಿದ್ದ ಅರುಂಧತಿಯನ್ನೇ ಒಮ್ಮೆ ನೋಡಿದರು. ಬಯಸಿದ್ದು ಸಿಗದೇ ಇರುವುದು ಕೆಲವೊಮ್ಮೆ ನಮಗೆ ಒಳಿತಾಗುವುದೇ? ನಾನು ಪಾರ್ವತಿಯನ್ನು ಶಿವಾನಂದನಿಗೆ ತರಲು ಮುಖ್ಯ ಕಾರಣವೇ ಅವಳು ಅರುಂಧತಿಯ ಅಕ್ಕ ಎಂದು, ತಂಗಿಯಲ್ಲಿರುವ ಒಳ್ಳೆಯ ಗುಣವೇ ಅಕ್ಕನಲ್ಲೂ ಇರುವುದೆಂದು. ಆದರೆ ಪಾರ್ವತಿ ಹೀಗೆ ಮಾಡಿಬಿಟ್ಟಳು. ಆಗುವುದು ಆಗಿ ಹೋಯಿತು. ಈಗ ಅರುಂಧತಿಯೇ ಯಾಕೆ ಈ ಮನೆಗೆ ಸೊಸೆಯಾಗಿ ಬರಬಾರದು? ಮಕ್ಕಳು ಅವಳನ್ನು ಹಚ್ಚಿಕೊಂಡಿವೆ. ಚಿನ್ನದಂತಹ ಗುಣ ಅರುಂಧತಿಯದ್ದು. ಅವಳೇ ಶಿವಾನಂದನ ಮಡದಿಯಾಗಿ ಈ ಮನೆಯನ್ನು ತುಂಬಿದರೆ ಎಷ್ಟು ಚೆನ್ನಾಗಿರುತ್ತೆಯಲ್ಲವೇ ಎಂದುಕೊಂಡರು ಮಾಧವಿ. ಆದರೆ ಈ ವಿಷಯವನ್ನು ಹೇಗೆ ಪ್ರಸ್ತಾಪಿಸಲಿ? ಅಕ್ಕ ಅಲ್ಲದಿದ್ದರೆ ತಂಗಿಯನ್ನು ಕೊಟ್ಟು ಮದುವೆ ಮಾಡಿ ಎಂದು ಹೇಗೆ ಕೇಳಲಿ? ಹಾಗೆ ಕೇಳುವುದು ಸರಿಯೇ? ಅವರು ಒಪ್ಪುವರೇ? ಆಗಿದ್ದು ಆಗಿ ಹೋಗಲಿ, ನೋಡೋಣ ಎಂದುಕೊಂಡ ಮಾಧವಿಯವರು ಅರುಂಧತಿಯ ಕುರಿತು ಪದ್ಮನಾಭಯ್ಯನ ಬಳಿ ಪ್ರಸ್ತಾಪಿಸಿದರು. ಮಾಧವಿಯವರ ಪ್ರಸ್ತಾಪ ಕೇಳಿ ಬಿಟ್ಟ ಕಣ್ಣುಗಳನ್ನು ಬಿಟ್ಟಂತೆಯೇ ನೋಡುತ್ತಾ ನಿಂತು ಬಿಟ್ಟಳು ಅರುಂಧತಿ.